Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆಯ ದಿನ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಒಂದು ಪರ್ವ ದಿನ ಅಂತಲೇ ಹೇಳ್ಬಹುದು. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ನಾನಾ ಥರದ ಸಮಸ್ಯೆಗಳನ್ನು ಯಾರು ಎದುರಿಸ್ತಾ ಇರ್ತಾರೆ, ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ಇಲ್ಲ, ನಮ್ಮ ಮನೆಯ ಮೇಲೆ ದೃಷ್ಟಿ ಬಿದ್ದಿದೆ, ಯಾರ್ದೋ ತುಂಬಾ ಕಣ್ಣೀರು ಆ ಒಂದು ತಾಗ್ತಾ ಇದೆ ನಮಗೆ, ಅದರಿಂದ ನಮಗೆ ಯಾವಾಗಲೂ ಅಷ್ಟೇ ಕಷ್ಟ ನಷ್ಟಗಳು ನಾವು ಪಡ್ತಾನೇ ಇದ್ದೀವಿ. ರಿಪೀಟೆಡ್ ಆಗಿ ಸಮಸ್ಯೆಗಳು ಅನ್ನೋದು ಬರ್ತಾ ಇದೆ, ಅಂದುಕೊಂಡಿರುವ ಕಾರ್ಯಗಳು ಆಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಮದುವೆ ಆಗಬೇಕಾಗಿರುವಂಥ ವಯಸ್ಸಿಗೆ ಬಂದಿರುವಂಥ ಮಕ್ಕಳಿಗೆ ಕೂಡ ಒಳ್ಳೆ ಮ್ಯಾಚಿಂಗ್ ಬರ್ತಾ ಇಲ್ಲ, ಅವರು ಕೂಡ ಏನೋ ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ. ಸಮಸ್ಯೆಗಳು ಯಾಕೆ ಈ ರೀತಿ ಕಾಡ್ತಾ ಇದೆ ನಮ್ಮ ಮನೆಯ ಮೇಲೆ ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಎಷ್ಟೋ ಪೂಜೆಗಳನ್ನು ಮಾಡ್ತಾ ಇದ್ದೀವಿ, ಕುಲದೇವರನ್ನು ಮನೆ ದೇವರನ್ನು ಯಾವಾಗಲೂ ಪೂಜೆ ಮಾಡ್ತೀವಿ, ನೆನೆಸ್ಕೊಳ್ತಾ ಇರ್ತೀವಿ, ಈ ರೀತಿ ಮಾಡ್ತೀವಿ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ನಮಗೆ ಗೊತ್ತಿಲ್ಲದೆ ನಾವು ಕೆಲವೊಂದು ಸಣ್ಣ ತಪ್ಪುಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಅಂದರೆ ನಮ್ಮ ಹಿರಿಯರು ತೀರೋಗಿರ್ತಾರಲ್ವ, ಅಂಥವ್ರಿಗೆ ನಾವು ಅವ್ರನ್ನ ನೆನಪು ಮಾಡ್ಕೊಳ್ದೆ ಅಥವಾ ಅವ್ರಿಗೆ ಏನೂ ನಾವು ಕೊಡದೆ ಮಾಡದೆ ಈ ಥರ ಮಾಡಿದಾಗ ಎಷ್ಟೇ ಸಮಸ್ಯೆಗಳು ಬಂದಾಗಲೂ ಕೂಡ ಅದು ತೀರೋದಿಲ್ಲ, ಆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅಮಾವಾಸ್ಯೆ ದಿನಗಳಲ್ಲಿ ನೀವು ತಪ್ಪದೆ ನೋಡಿ, ಬೆಳಗ್ಗೆ ನೀವೇನು ಮಾಡಿರ್ತೀರೋ ಅವ್ರಿಗೆ ಒಂದು ಕಾಗೆಗಳಿಗೆ ಹಾಕಿದಾಗ ಅನ್ನ ಮಾಡಿರಲಿ, ಚಪಾತಿ ಮಾಡಿರಲಿ, ರೊಟ್ಟಿ, ಬಿಸ್ಕೆಟ್ಟು ಏನು ಬೇಕಾದ್ರೂ ಆಗಿರಬಹುದು, ನೀರು ಒಂದು ಲೋಟದಲ್ಲಿ ಇಟ್ಬಿಟ್ಟು ಇದನ್ನು ನೀವು ಹಾಕೋದು ತುಂಬ ಶ್ರೇಯಸ್ಕರ. ಹಾಗೆ ನಾಯಿಗಳಿಗೂ ಕೂಡ ಈ ದಿನಗಳಲ್ಲಿ ಅಮಾವಾಸ್ಯೆ ದಿನಗಳಲ್ಲಿ ಆಹಾರ ಕೊಡೋದು ತುಂಬ ಶ್ರೇಯಸ್ಕರ. ಆಗ ನಮ್ಮ ಹಿರಿಯರು ಬಂದು ತಿಂದು ಹೋಗ್ತಾರೆ, ಅವರ ಆತ್ಮಕ್ಕೆ ಶಾಂತಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ. ಆ ಥರ ನಾವು ಮಾಡಿಕೊಳ್ಳೇಬೇಕು. ಆಗ ಆ ಥರ ಮಾಡಿದಾಗ ಮನೆಯಲ್ಲಿ ಬೆಳಿಬೇಕಾಗಿರುವಂಥ ಮಕ್ಕಳಿರ್ತಾರಲ್ವ, ಅವರಿಗೆ ಆರೋಗ್ಯ, ಆಯುಸ್ಸು, ಅಭಿವೃದ್ಧಿ ಪ್ರತಿಯೊಂದನ್ನು ಕೂಡ ಕೊಡುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಇದರ ಜೊತೆ ತುಂಬ ಶಕ್ತಿದಾಯಕವಾದ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ನಮಗೆ ಈ ಪ್ರಕೃತಿಯಲ್ಲಿ ಜಾಸ್ತಿ ಶಕ್ತಿ ಹೊಂದಿರುತ್ತೆ. ಈ ಥರ ಒಂದು ಹಳದಿ ಕಲರಲ್ಲಿರುವ ನಿಂಬೆ ಹಣ್ಣನ್ನು ತಗೊಳ್ಳಿ, ಕಟ್ ಮಾಡಿ ಪೂರ್ತಿಯಾಗಿ ನಾಲ್ಕು ಭಾಗಗಳು ಕಟ್ ಮಾಡಬಾರ್ದು, ಒಂದು ಸ್ವಲ್ಪ ನೀವು ಈ ಗ್ಯಾಪ್ ಬಿಡಬೇಕು. ಇದರಲ್ಲಿ ನೋಡ್ಕೊಳ್ಳಿ, ಈ ಥರ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ನೀವು ಸಾಸಿವೆ ಹಾಗೂ ಕುಂಕುಮವನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಅಂದರೆ ಅದ್ರ ಒಳಗಡೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಇದನ್ನು ನಿಮ್ಮ ಮನೆಯ ಹತ್ತಿರ ನಿಂತ್ಕೊಂಡಿದ್ದೆ ಕ್ಲಾಕ್ ವೈಸ್ ಏಳು ಬಾರಿ ದೃಷ್ಟಿ ತೆಗೆದುಬಿಟ್ಟು ಇದನ್ನು ನಿಮಗೂ ಕೂಡ ದೃಷ್ಟಿ ತಗೊಳ್ಬಹುದು. ಅಥವಾ ಯಾರಾದರೂ ನಿಮ್ಮ ಮನೆಯಲ್ಲಿ ಜಾಸ್ತಿ ಒಂದು ಹೇಳಿದ ಮಾತು ಕೇಳೋದಿಲ್ಲ, ತುಂಬ ರೂಢಾಗಿ ನಡ್ಕೊಳ್ತಾರೆ, ಅವ್ರಿಗೆ ಸಹನೆ ಅನ್ನೋದು ತುಂಬ ಕಡಿಮೆ, ಎಲ್ಲ ರೀತಿಯಲ್ಲೂ ಕೂಡ ಅವರು ತುಂಬಾ ನಮ್ಮ ಮನೆಯಲ್ಲಿ ಒಂದು ವಿಚಿತ್ರವಾಗಿ ಆಡ್ತಾ ಇರ್ತಾರೆ. ನಾವು ಅಂತ ಇರ್ತೀವಿ ನೋಡಿ, ಒಂದು ವಿಚಿತ್ರ ಪ್ರಾಣಿ ಹುಟ್ಬಿಟ್ಟಿದೆ ನಮ್ಮ ಮನೆಯಲ್ಲಿ ಅಂತ ಸುಮ್ಮನೆ ತಮಾಷೆಗೆಲ್ಲ ಬೈತಾ ಇರ್ತೀವಿ ನೋಡಿ. ಆ ಥರ ಮಕ್ಕಳ ಆಗಿರಬಹುದು, ದೊಡ್ಡೋರಾಗಿರಬಹುದು, ಸರಿಯಾಗಿ ಜವಾಬ್ದಾರಿ ವಹಿಸ್ಕೊಳ್ದೆ ಮನೆಯಲ್ಲಿ ತುಂಬ ಕಿರಿಕಿರಿ ಮಾಡ್ತಾಯಿದ್ರೆ ಅಂಥವರು ಕೂಡ ಆ ಊರಿಗೋಸ್ಕರ ನೀವು ಅಮಾವಾಸ್ಯೆ ದಿನ ಇದನ್ನು ದೃಷ್ಟಿ ತೆಗೆದು ಕೂಡ ದೂರ ಬಿಸಾಕಬೇಕು. ಇದು ಯಾರು ತುಳಿಬಾರ್ದು. ನಾ ನಮಗೆ ಇರುವ ಕಷ್ಟಗಳು ಆ ಊರಿಗೆ ಬರುತ್ತೆ, ಅದಕ್ಕೋಸ್ಕರ ಬೇರೆಯವ್ರಿಗೆ ಯಾರಿಗೂ ಕೂಡ ಆ ಕಷ್ಟಗಳು ಬರಬಾರ್ದು ಅನ್ನೋದಕ್ಕೆ ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಇದು ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಿಮ್ಮ ಮನೆಗೂ ಹಾಗೂ ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ಅಭಿವೃದ್ಧಿ ಅನ್ನೋದು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ನಾವು ಆದಾಯ ಹೆಚ್ಚಾಗ್ತಾ ಇಲ್ಲ, ನಾವು ಸಂಬಳವನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇದ್ದೀವಿ. ತಿಂಗಳ ಸಂಬಳಕ್ಕೋಸ್ಕರ ಎಷ್ಟೋ ಜನ ಜೀವನ ಪೂರ್ತಿ ದುಡಿತಾನೇ ಬರ್ತಾ ಇದ್ದೀವಿ. ಏನು ನಮಗೆ ಅದರಿಂದ ಯೂಸ್ ಆಗ್ತಾ ಇಲ್ಲ, ಸುಮ್ಮನೆ ದುಡಿಬೇಕು ಅದಕ್ಕೋಸ್ಕರ ದುಡಿತಾ ಇದ್ದೀವಿ, ಅದರಿಂದ ಅಭಿವೃದ್ಧಿ ಅನ್ನೋದು ಇಲ್ಲ ಅಂತ ಹೇಳುವಂಥವ್ರು ಇರ್ತಾರೆ. ಹಾಗೂ ಏನೋ ಒಂದು ಅಷ್ಟೋ ಇಷ್ಟೋ ನಮ್ಮ ಕೈಯಲ್ಲಿರೋ ಕಾಸೆಲ್ಲ ಹಾಕಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ವ್ಯಾಪಾರಗಳು ಸರಿಯಾಗಿ ಆಗ್ತಾಯಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ಅಂತ ಹೇಳುವಂಥವರು. ಹಾಗೆ ವೆಹಿಕಲ್ಸ್ ಇಟ್ಕೊಂಡಿರ್ತಾರೆ, ಈ ವೆಹಿಕಲ್ಸನ್ನೇ ಒಂದು ಜೀವನದ ಆಧಾರವಾಗಿ ಇಟ್ಕೊಂಡಿರ್ತಾರೆ ನೋಡಿ. ಅಂಥವರು ಕೂಡ ಅದರಲ್ಲಿ ಬಾಡಿಗೆ ಜಾಸ್ತಿ ಬರಬೇಕು, ಚೆನ್ನಾಗಿರಬೇಕು ಅಂತ ಬಯಸಿದ್ರೆ ನೀವೊಂದು ಕೆಂಪು ಬಟ್ಟೆಯಲ್ಲಿ ನೋಡಿ, ಈ ಉಮ್ಮತ್ತಿ ಗಿಡ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವಾ, ಅದರ ಬೇರೆ ಏನಾದರೂ ಸಿಕ್ಕಿಬಿಟ್ರೆ ಮಾತ್ರ ತುಂಬಾ ವಿಶೇಷವಾಗಿರುತ್ತೆ. ಅದು ಸಿಕ್ಕಿದ್ರೆ ಬೇರನ್ನು ತಗೊಳ್ಳಿ, ಸಿಗಲಿಲ್ಲ ಅಂದರೆ ತೊಂದರೆ ಏನೂ ಇಲ್ಲ. ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ, ಅರಿಶಿಣ, ಕುಂಕುಮ, ಒಂದು ಸ್ವಲ್ಪ ಅಕ್ಷತೆ ತಗೊಳ್ಬೇಕಾಗುತ್ತೆ, ಸ್ವಲ್ಪ ಪಚ್ಚ ಕರ್ಪೂರ ತಗೊಳ್ಳಿ. ಈ ಇಷ್ಟನ್ನು ನೀವು ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟಿದ್ದೆ ಇದನ್ನು ನಿಮ್ಮ ಮನೆ ಅಭಿವೃದ್ಧಿ ಆಗಬೇಕು ಅನ್ನೋದಿದ್ದರೆ ಮನೆಯ ಬಾಗ್ಲತ್ರ ಕಟ್ಕೊಳ್ಳಿ. ಅಂದರೆ ಸುಮಾರು ಜನಕ್ಕೆ ನೀಟಾಗಿ ಹೇಳ್ತೀವಿ, ಅದು ಅವ್ರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ತೋರಣ ಕಟ್ತೀವಲ್ವ ಮನೆಯ ಹೊರಗಡೆ ಎಂಟ್ರೆನ್ಸು, ಅದ್ರ ಮೇಲೆ ಒಂದು ಜಾಗ ಅಂತ ನಾವು ಇಟ್ಕೊಂಡಿರ್ತೀವಿ. ಯಾಕಂದರೆ ಏನೇ ಒಂದು ದುಷ್ಟಶಕ್ತಿಗಳು ನಮ್ಮ ಮನೆಗೆ ಬರಬಾರ್ದು ಅನ್ನೋದಕ್ಕೆ ನಾವು ಒಂದು ನಿಂಬೆಹಣ್ಣು, ತೆಂಗಿನಕಾಯಿ ಈ ಥರ ಕಟ್ಟೋದಕ್ಕೆ ಅಂತ ಜಾಗ ಇಟ್ಕೊಂಡೇ ಇರ್ತೀವಿ. ಒಂದು ಮೊಳೆ ಹೊಡೆದ್ಬಿಟ್ಟು ಆ ಜಾಗದಲ್ಲಿ ನೀವು ಕಟ್ಕೊಳ್ಳಿ. ಇದನ್ನು ನೀವು ಮನೆಯ ಒಳಗಡೆ ಏನು ಬೇಕಾಗಿಲ್ಲ, ಮನೆಯ ಹೊರಗಡೆ ಕಟ್ಕೊಳ್ಳಿ. ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಸೇಮ್ ಇದೇ ಥರ ಸ್ನೇಹಿತರೆ.
ಅವ್ರಿಗೆ ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ, ಜನಾಕರ್ಷಣೆ ಇಲ್ಲ ಅಂತ ಹೇಳುವಂಥವರು ದುಡ್ಡಿನ ಆಕರ್ಷಣೆಗೋಸ್ಕರ ಈ ಪರಿಹಾರವನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಳಿ. ಇನ್ನು ವೆಹಿಕಲ್ಸ್ ಅಂತ ಹೇಳಿದ್ರೆ ವೆಹಿಕಲ್ಸ್ ಅವರು ಕೂಡ ಇದನ್ನು ಕಟ್ಟಿಬಿಟ್ಟಿದೆ. ನಿಮ್ಮ ಒಂದು ಗಾಡಿಗೆ ನೀವು ಒಳಗಡೆ ಆದರೂ ಸೇಫ್ಟಿಯಾಗಿರುತ್ತೆ ಅನ್ನೋದಾದರೆ ಕಟ್ಕೊಳ್ಬಹುದು, ಅಥವಾ ಹೊರಗಡೆ ಕೂಡ ಕಟ್ಟೋದು ಸೇಫ್ಟಿಯಾಗಿರುತ್ತೆ ನಮಗೆ ಅಂತ ಹೇಳಿದ್ರೆ ನೀವು ಹೊರಗಡೆ ಕೂಡ ಕಟ್ಕೊಳ್ಬಹುದು. ಇದರಲ್ಲಿ ಹಾಕಿರುವ ಶೇ ಒಂದೊಂದು ವಸ್ತು ಕೂಡ ಅದರದೇ ಆದಂಥ ಶಕ್ತಿ ಅನ್ನೋದು ಒಂದಿರುತ್ತೆ. ನಾವು ಈ ಬೇರನ್ನು ನಿಜವಾಗ್ಲೂ ಸ್ನೇಹಿತರೆ ನಮಗೆ ಎಲ್ಲ ಕಡೆಯೂ ಸಿಗುತ್ತೆ. ಆ ಬೇರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀವು ಆ ಗಿಡಕ್ಕೆ ಅದನ್ನು ತಗೊಳ್ಬೇಕಾದ್ರೆ ಈ ಥರ ಪರಿಹಾರಕ್ಕೋಸ್ಕರ ತಗೊಳ್ತಾ ಇದ್ದೀವಿ, ನಮಗೆಲ್ಲ ಒಳ್ಳೇದು ಮಾಡಮ್ಮ ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ತಗೊಳ್ಬೇಕು. ಈ ಬೇರಲ್ಲಿ ಅತೀತ ಶಕ್ತಿಗಳು ಹೊಂದಿರೋದ್ರಿಂದ ನಮ್ಮ ಮನಸ್ಸಲ್ಲಿ ಏನೇ ಒಂದು ದುಷ್ಟ ಒಂದು ಪ್ರಭಾವ ಇದ್ದರೂ, ಅಂದರೆ ನಾವು ಏನೋ ಒಂದು ಆಲೋಚನೆ ಮಾಡ್ತಾ ಇರ್ತೀವಿ ನೋಡಿ ಕೆಟ್ಟದಾಗಿ, ಅದು ಎಲ್ಲವೂ ಕೂಡ ಸುಟ್ಟು ಬೂದಿಯಾಗುತ್ತೆ. ನಮಗೆ ಯಾರೇ ಒಂದು ಹಿತಶತ್ರುಗಳಿದ್ದರೂ ಕೂಡ ಶತ್ರುಗಳಿದ್ದರೂ ಕೂಡ ಅವರು ನಮ್ಮ ಮೇಲೆ ಏನಾದರೂ ಪ್ರಯೋಗ ಮಾಡ್ತಾಯಿದ್ರು ಕೂಡ ಅದು ನಮಗೆ ತಾಗೋದಿಲ್ಲ. ಹಾಗೆ ನಮಗೆ ಅಭಿವೃದ್ಧಿ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಈ ಪರಿಹಾರವನ್ನು, ಈ ಬೇರು ಅನ್ನೋದು ಅಷ್ಟು ಶಕ್ತಿ ಇರುತ್ತೆ. ಇದು ಸಿಕ್ಕಿದ್ರೆ ಮಾತ್ರ ತುಂಬ ಒಳ್ಳೆಯದು, ಸಿಗಲಿಲ್ಲ ಅಂದರೆ ಅದನ್ನು ಮಾತ್ರ ಸ್ಕಿಪ್ ಮಾಡಿ ಇನ್ನು ಮಿಕ್ಕಿದ್ದೆಲ್ಲ ನೀವು ಇಟ್ಕೊಂಡು ಮಾಡ್ಕೊಳ್ಬಹುದು. ಈ ದಿನ ನಿಮ್ಗೆ ಸಿಗಲಿಲ್ಲ ಅಂದರೂ ಕೂಡ ಮತ್ತೊಂದು ದಿನ ಯಾವತ್ತಾದರೂ ನೀವು ತಗೊಂಡು ಬಂದು ಬರುವ ಪೌರ್ಣಮಿಗೂ ಕೂಡ ನೀವು ಈ ಥರ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈಗ ನೀವೇನಾದರೂ ಇದನ್ನು ನೋಡಿದರೆ ನೀವು ರೆಡಿಯಾಗಿ ತಗೊಂಡು ಬಂದು ಇಟ್ಕೊಳ್ಳಿ. ಆ ಬೇರಿಗೆ ಅಷ್ಟೊಂದು ಶಕ್ತಿ ಇದೆ, ಅದಕ್ಕೋಸ್ಕರ ಆ ಥರ ಮಾಡಿಬಿಟ್ಟು ನೀವು ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ. ಕೆಂಪು ಬಟ್ಟೆ ಇಲ್ಲ ಅಂದರೆ ನೀವು ಹಳದಿ ಬಟ್ಟೆ ಕೂಡ ತಗೊಳ್ಬಹುದು. ಇವೆರಡರಲ್ಲಿ ಒಂದಾದರೂ ನೀವು ತಗೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಎಲ್ಲ ರೀತಿಯ ಆ ಕಷ್ಟ ನಷ್ಟಗಳು ಕೂಡ ತೊಲಗಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.